ಹೆಲೋ ನನ್ನ ಪ್ರೀತಿಯ ಗೆಳೆಯರೇ, ಒಂದು ದಿನ ಒಬ್ಬಳು ಹುಡುಗಿಯ ಮದುವೆ ಒಂದು ಮಂಗನೊಂದಿಗೆ ಆಯಿತು. ಇದು ನೈಜ ಘಟನೆ ಎಂದು ಹೇಳಲಾಗುತ್ತೆ. ಇದನ್ನು ನೀವು ಇದಕ್ಕಿಂತ ಮುಂಚೆ ಕೇಳಿರ್ಲಿಕ್ಕಿಲ್ಲ. ಈ ಮದುವೆಯ ನಂತರ ಆ ಮಂಗ ಆ ಹುಡುಗಿಯೊಂದಿಗೆ ಏನು ಮಾಡಿತು ಎಂಬುದನ್ನು ತಿಳಿಯಲು ನೀವು ಈ ವಿಡಿಯೋವನ್ನು ನೋಡಲೇಬೇಕು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಹಿಂದಿನ ಕಾಲದಲ್ಲಿ ಒಬ್ಬ ಉದಾತ್ತ ರಾಜನಿದ್ದನು. ಅವನೊಮ್ಮೆ ತನ್ನ ಮಂತ್ರಿ ಹಾಗೂ ಸೇವಕರೊಂದಿಗೆ ಸುತ್ತಾಡಲು ಹೊರಟ. ಕಾಡಿನ ಹತ್ತಿರ ದೊಡ್ಡ ಟೆಂಟ್ ಅನ್ನು ಹಾಕಲಾಯಿತು. ಊಟದ ಸಮಯವಾಗುತ್ತಿದ್ದಂತೆ ಅಲ್ಲಿ ಆಹಾರ ಪದಾರ್ಥಗಳ ವಿನ್ಯಾಸಕ್ಕಾಗಿ ಬಳಸಲಾಗುವ ಬಟ್ಟೆಯನ್ನು ಹರಡಿ ಅದರ ಮೇಲೆ ಭಕ್ಷ್ಯ ಭೋಜನಗಳನ್ನು ಇರಿಸಲಾಯಿತು. ಆಗ ಆ ರಾಜನಿಗೆ ಒಂದು ಮರದ ಮೇಲೆ ದೊಡ್ಡ ಮಂಗ ಕುಳಿತಿರುವುದು ಕಂಡಿತು. ಆ ಮಂಗವು ಮೌನದಿಂದಲೇ ಅವೆಲ್ಲವನ್ನು ನೋಡ್ತಿತ್ತು. ಆದರೆ ಮಂಗಗಳಲ್ಲಿರುವ ಯಾವುದೇ ವರ್ತನೆಗಳನ್ನು ಅದು ತೋರಿಸುತ್ತಿರಲಿಲ್ಲ. ರಾಜನು ಸೇವಕರಿಗೆ ಆಜ್ಞೆ ಮಾಡಿದ, ಸ್ವಲ್ಪ ಆಹಾರವನ್ನು ಆ ಮಂಗನ ಎದುರುಗಡೆ ಹಾಕಿ ಎಂದು. ಅದರಂತೆ ಆ ಸೇವಕರು ಸ್ವಲ್ಪ ಆಹಾರವನ್ನು ಮಂಗನ ಎದುರುಗಡೆ ಹಾಕಿದ್ರು. ಆಗ ಆ ಮಂಗ ಮರದಿಂದ ಕೆಳಗೆ ಬಂದು ಒಂದು ಕಾಗದದಲ್ಲಿ ಏನೋ ಬರೆದು ಆ ಕಾಗದವನ್ನು ರಾಜನಿಗೆ ನೀಡಿತು. ನಾನು ಈ ರೀತಿ ಆಹಾರವನ್ನು ತಿನ್ನೋದಿಲ್ಲ. ಹೇಗೆ ರಾಜನಿಗೆ ಬಟ್ಟೆ ಹಾಸಿ ರಾಜ ಮರ್ಯಾದೆಯಿಂದ ಆಹಾರವನ್ನು ಬಡಿಸಿದ್ರೋ ಅದೇ ರೀತಿ ನನಗೂ ಕೂಡ ಬಡಿಸಬೇಕೆಂದು ಹೇಳಿತು. ರಾಜನಿಗೆ ಇದನ್ನು ಕೇಳಿ ಆಶ್ಚರ್ಯವಾಯಿತು. ಅದಕ್ಕೂ ಸಹ ನನ್ನಂತೆ ಆಹಾರ ಪದಾರ್ಥಗಳ ವಿನ್ಯಾಸಕ್ಕಾಗಿ ಬಳಸಲಾಗುವ ಬಟ್ಟೆಯನ್ನು ಹರಡಿ ಎಂದು ಆಜ್ಞೆ ಮಾಡಿದ. ಹಾಗೆ ಮಂಗ ಕೆಳಗೆ ಬಂದು ಊಟವನ್ನು ಮಾಡಿತು. ನಂತರ ಅದೇ ಮರಕ್ಕೆ ಹತ್ತಿ ಕುಳಿತುಕೊಂಡಿತು. ಒಮ್ಮೆಲೆ ಆಕಾಶದಲ್ಲಿ ಕಪ್ಪು ಬಣ್ಣದ ಮೋಡವು ಸುತ್ತುವರಿಯಿತು. ಸಿಡಿಲು ಬಡಿಯುತ್ತಿದ್ದವು. ಸೇವಕರು ಬೇಗ ಬೇಗನೆ ಎಲ್ಲಾ ಸಾಮಾನುಗಳನ್ನು ಒಟ್ಟುಗೂಡಿಸಿದ್ರು. ಆಗ ರಾಜನು ಪುನಃ ಸೇವಕರಿಗೆ ಆಜ್ಞೆ ಮಾಡಿದ, ಒಂದು ತುಂಡು ಟೆಂಟ್ಗೆ ಬಳಸುವ ಬಟ್ಟೆಯನ್ನು ಮಂಗನ ಮುಂದೆ ಇಡಿ ಎಂದರು. ಅದು ಮಳೆಯಲ್ಲಿ ನೆನೆಯಬಾರದು ಎಂದನು. ಹಾಗೆಯೇ ಸೇವಕರು ಟೆಂಟಿನ ಒಂದು ತುಂಡನ್ನು ಅದರ ಮುಂದೆ ಇಟ್ಟರು. ಆಗ ಆ ಮಂಗವು ಪುನಃ ಏನನ್ನೋ ಬರೆದು ರಾಜನಿಗೆ ನೀಡಿತು. ಅದರಲ್ಲಿತ್ತು, ಹೇಗೆ ರಾಜನಿಗೆ ಶಿಬಿರವನ್ನು ಮಾಡಿದ್ದಿರೋ ಅಂತಹದೇ ಶಿಬಿರವನ್ನು ನನಗೂ ಮಾಡಿ ಎಂದಿತು. ಆಗ ನಾನು ಕೆಳಗೆ ಬರುತ್ತೇನೆ ಎಂದು ಹೇಳಿತು. ರಾಜನ ಮಾತಿನಂತೆ ಅವರು ಸರಿಯಾದ ಶಿಬಿರವನ್ನು ಆ ಮಂಗನಿಗೂ ಮಾಡಿಕೊಟ್ಟರು. ಅಷ್ಟರಲ್ಲೇ ಮಳೆಯೂ ಬಂದಿತ್ತು. ಆಗ ಆ ಮಂಗವು ಮರದಿಂದ ಕೆಳಗಿಳಿದು ತನಗೆ ಮಾಡಿದಂತಹ ಶಿಬಿರದ ಒಳಗೆ ಹೋಯಿತು. ಸ್ವಲ್ಪ ದಿನದಲ್ಲಿ ಆ ರಾಜನು ತನ್ನ ಪಡೆಯೊಂದಿಗೆ ಹಿಂತಿರುಗಲು ಹೊರಟಾಗ ರಾಜನು ತನ್ನ ಸೇವಕರಲ್ಲಿ ಹೇಳಿದ, ಹೋಗಿ ಆ ಮಂಗನಲ್ಲಿ ಕೇಳಿ ಬನ್ನಿ, ಅದು ಕೂಡ ನಮ್ಮೊಂದಿಗೆ ಬರಲು ತಯಾರಾಗಿದೆಯೇ ಎಂದು. ಆಗ ಆ ಮಂಗ ಕಾಗದದಲ್ಲಿ ಬರೆಯಿತು, ಹೇಗೆ ರಾಜನಿಗೆ ಆನೆಗಳ ಮೇಲೆ ಕುಳಿತು ಹೋಗಲು ಅಂಬಾರಿಯನ್ನು ಮಾಡಿದ್ದೀರೋ ಅದೇ ರೀತಿ ನನಗೂ ಸಹ ಆನೆಗಳನ್ನು ತಯಾರು ಮಾಡಿ ಎಂದು ಹೇಳಿತು. ಇದನ್ನು ಕೇಳಿದ ರಾಜನು ಅದರ ಬಗ್ಗೆ ಇನ್ನಷ್ಟು ತಿಳಿಯಲು ಉತ್ಸುಕನಾಗಿ ಅದಕ್ಕೂ ಸಹ ಅಂಥದ್ದೇ ಅಂಬಾರಿಯನ್ನು ತಯಾರಿಸಿ ಅರಮನೆಗೆ ಕರೆದುಕೊಂಡು ಹೋದರು. ಅರಮನೆಗೆ ತಲುಪುತ್ತಿದ್ದಂತೆ ರಾಜನು ಸೇವಕರಿಗೆ ಆಜ್ಞೆ ಮಾಡಿದ, ಇಲ್ಲಿ ನೌಕರರು ಇರುವ ಶಿಬಿರದಲ್ಲಿ ಒಂದನ್ನು ಆ ಮಂಗನಿಗೂ ನೀಡಿ ಅಂತ ಹೇಳಿದ್ರು. ಆಗ ಆ ಮಂಗವು ಪುನಃ ಬರೆದು ಹೇಳಿತು, ಹೇಗೆ ರಾಜನಿಗೆ ಇರಲು ಅರಮನೆ ಇದೆಯೋ ಅದೇ ರೀತಿಯ ಅರಮನೆ ನನಗೂ ಮಾಡಿಕೊಡ್ಬೇಕು ಅಂತ ಹೇಳಿತು. ಹಾಗೆ ಮಾಡಿಕೊಟ್ರೆ ನಾನಿಲ್ಲಿರುವೆ, ಇಲ್ಲದಿದ್ರೆ ನಾನು ಪುನಃ ಕಾಡಿಗೆ ಹೋಗುತ್ತೇನೆ ಎಂದು ಹೇಳಿತು. ರಾಜನ ಹತ್ತಿರ ಇನ್ನೊಂದು ಹಳೆಯ ಅರಮನೆ ಇತ್ತು. ಅಲ್ಲಿಗೆ ಅವನು ಕೆಲವೊಮ್ಮೆ ಮಾತ್ರ ಬಂದು ಹೋಗ್ತಿದ್ದ. ಹೀಗಾಗಿ ಮಂಗನ ಆಸೆಯಂತೆ ಆ ಅರಮನೆಯನ್ನು ಆ ಮಂಗನಿಗೆ ನೀಡಲಾಯಿತು. ರಾಜನ ಹೆಂಡತಿ ಮತ್ತು ಸೇವಕರಿಗೆ ಆ ಮಂಗನಿಂದ ತುಂಬಾ ಹಿಂಸೆಯಾಗ್ತಿತ್ತು. ಈಗ ಆ ಮಂಗವು ಈ ರಾಜನ ಆಸ್ಥಾನಕ್ಕೆ ಸಹ ಬಂದು ಹೋಗ್ತಿತ್ತು. ಸಭೆಯಲ್ಲಿ ಆಗುವ ಎಲ್ಲಾ ಮೊಕದ್ದಮೆಗಳನ್ನು ಅದು ತುಂಬಾ ಚೆನ್ನಾಗಿ ಆಲಿಸ್ತಿತ್ತು. ಆ ಮೊಕದ್ದಮೆಯಲ್ಲಿ ರಾಜನು ಏನಾದರೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡರೆ ಆ ಮಂಗವು ಅವನ ಕೈಯಿಂದ ಕಾಗದವನ್ನು ಎಳೆದು ತೆಗೆದು ಸರಿಯಾದ ತೀರ್ಪನ್ನು ಬರೆದು ರಾಜನಿಗೆ ನೀಡ್ತಿತ್ತು. ಮೊದಮೊದಲು ಈ ಮಂಗನ ಈ ರೀತಿಯ ವರ್ತನೆಗಳಿಂದ ರಾಜನಿಗೆ ತುಂಬಾ ಕೋಪ ಬರ್ತಿತ್ತು. ಆದರೆ ಕಾಲ ಕಳೆದಂತೆ ರಾಜನು ಅದನ್ನು ಅರ್ಥ ಮಾಡಿಕೊಂಡ. ನಾನು ಮಾಡುವಂತಹ ಹಲವಾರು ತಪ್ಪುಗಳನ್ನು ತಿದ್ದಿ ನನ್ನನ್ನು ರಕ್ಷಿಸುತ್ತಿದೆ ಎಂದು ಅರಿತುಕೊಂಡ. ಆ ರಾಜನಿಗೆ ಒಬ್ಬಳು ಸುಂದರವಾದ ಮಗಳಿದ್ದಳು. ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಅವನು ಪ್ರೀತಿಸ್ತಿದ್ದ. ಆ ಮಂಗನನ್ನು ನೋಡುವ ಆಸೆಯು ಆ ರಾಜನ ಮಗಳಿಗೂ ಶುರುವಾಗಿತ್ತು. ತನ್ನ ಗೆಳತಿಯರೊಂದಿಗೆ ಆ ಮಂಗನನ್ನು ನೋಡಲು ಬಂದಳು. ಆ ಮಂಗನು ಆ ರಾಜಕುಮಾರಿಯನ್ನು ನೋಡಿ ದುರುಗುಟ್ಟಿತು. ಹಾಗಾಗಿ ರಾಜಕುಮಾರಿ ಹೆದರಿಕೊಂಡು ಅರಮನೆಯ ಒಳಗೆ ಓಡಿದಳು. ಅದರ ನಂತರ ಇವೆಲ್ಲವೂ ನಡೆಯಿತು. ಅರಮನೆಯಲ್ಲೇ ರಾಜಕುಮಾರಿ ಅಲಂಕೃತವಾಗಿ ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡುವಾಗ ಹಿಂದಿನಿಂದ ಅವಳಿಗೆ ಆ ಮಂಗನ ಮುಖವು ಕಾಣಿಸ್ತಿತ್ತು. ಹೇಗೆ ಅವಳ ಕೋಣೆಗೆ ಆ ಮಂಗವು ನುಗ್ಗುತ್ತಿತ್ತು ಎಂಬುದು ಅವಳಿಗೆ ಗೊತ್ತಿರಲಿಲ್ಲ. ಒಂದು ದಿನ ಆ ಮಂಗವು ಒಂದು ಪತ್ರವನ್ನು ಬರೆದು ಆ ರಾಜಕುಮಾರಿಗೆ ನೀಡಿತು. ಅದರಲ್ಲಿ ನೀನು ನನ್ನನ್ನು ಮದುವೆಯಾಗುತ್ತೀಯಾ ಎಂದು ಬರೆದಿತ್ತು. ನನ್ನನ್ನು ನಂಬು, ನಾನು ಸಹ ತುಂಬಾ ಸುಂದರವಾಗಿದ್ದೇನೆ ಎಂದು ಹೇಳಿತು. ಆ ರಾಜಕುಮಾರಿಗೆ ಗೊತ್ತಿತ್ತು ಅದೊಂದು ಬುದ್ಧಿವಂತ ಮಂಗನೆಂದು. ಹಾಗಾಗಿ ನನಗೇನು ತೊಂದರೆ ಮಾಡುವುದಿಲ್ಲವೆಂದು ಅವಳಿಗೆ ನಂಬಿಕೆ ಇತ್ತು. ರಾಜಕುಮಾರಿಗೂ ಸಹ ಆ ಮಂಗನಲ್ಲಿ ಅನುಕಂಪ ಮೂಡಿತು. ರಾಜಕುಮಾರಿಯ ಕೋಣೆಗೆ ಆ ಮಂಗವು ಆಗಾಗ ಹೋಗಿ ಬರುತ್ತಿದೆ ಎಂದು ರಾಜನಿಗೆ ಗೊತ್ತಾದಾಗ ರಾಜನಿಗೆ ಈ ಮಾತು ಹಿಡಿಸಲಿಲ್ಲ. ಮರುದಿನ ರಾಜನು ಆ ಮಂಗನ ಹತ್ತಿರ ಅದರ ಅರಮನೆಗೆ ಬಂದನು. ಆಗ ಮಂಗವು ಅರಮನೆಯಲ್ಲಿಯೇ ಇತ್ತು. ರಾಜನು ಹೇಳಿದ, ನನಗೆ ಗೊತ್ತಿಲ್ಲ ನೀನು ಯಾರು ಅಂತ. ನೀನು ಹೇಳಿದ ಎಲ್ಲಾ ಮಾತುಗಳನ್ನು ಸ್ವೀಕರಿಸಿ ಅದರಂತೆಯೇ ನಡೆದುಕೊಂಡಿದ್ದೇನೆ. ಈ ಜನರು ನನಗೆ ಕೊಡುವಂತಹ ಎಲ್ಲಾ ಸ್ಥಾನಮಾನಗಳನ್ನು ನಿನಗೂ ಕೊಡಿಸಿದ್ದೇನೆ. ಇನ್ನೊಬ್ಬ ರಾಜನು ನಿನ್ನೊಂದಿಗೆ ಈ ರೀತಿ ಮಾಡುತ್ತಿರಲಿಲ್ಲ. ಈಗ ನೀನು ನನ್ನ ಮಗಳಿಗೆ ತೊಂದರೆ ಕೊಡಲು ಪ್ರಾರಂಭಿಸಿದ್ದಿ. ಆದುದರಿಂದ ನನಗೆ ನಿನ್ನ ಈ ವರ್ತನೆಯು ಸ್ವಲ್ಪವೂ ಹಿಡಿಸಲಿಲ್ಲ. ನಾನು ನಿನಗೆ ಕಟ್ಟೆಚ್ಚರವನ್ನು ನೀಡುತ್ತಿದ್ದೇನೆ. ನೀನು ನಿನ್ನ ಈ ಕೆಟ್ಟ ವರ್ತನೆಗಳನ್ನು ಸರಿ ಮಾಡಿಕೊ ಎಂದು ರಾಜ ಹೇಳಿದ. ಆಗ ಆ ಮಂಗವು ಒಮ್ಮೆಲೆ ಜಿಗಿದು ಒಂದು ಕಾಗದವನ್ನು ತಂದು ಅದರಲ್ಲಿ ಬರೆಯಿತು, ನಾನು ನಿಮ್ಮ ಮಗಳನ್ನು ಮದುವೆಯಾಗಬೇಕೆಂದಿದ್ದೇನೆ. ನೀವು ನನ್ನಲ್ಲಿ ನಂಬಿಕೆಯನ್ನು ಇಡಿ. ನಾನು ನಿಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದಿತು. ರಾಜನು ಅದನ್ನು ಓದಿ ಗಲಿಬಿಲಿಗೊಂಡ. ನನ್ನ ಹೂವಿನಂತಹ ಮಗಳನ್ನು ಈ ಮಂಗನಿಗೆ ಕೊಟ್ಟು ಮದುವೆ ಮಾಡಿಸುವುದೇ? ಅದು ಸಾಧ್ಯವೇ ಇಲ್ಲದ ಮಾತು ಎಂದು ಯೋಚಿಸಿ ರಾಜನು ಮಂಗನಲ್ಲಿ ಹೇಳಿದ, ಈ ಒಂದು ಕಾರ್ಯವು ನನ್ನ ಜೀವನದಲ್ಲಿ ಯಾವತ್ತೂ ನಡೆಯುವುದೇ ಇಲ್ಲ ಎಂದು. ಆಗ ಆ ಮಂಗವು ಒಮ್ಮೆಲೆ ಆ ರಾಜನ ಸೊಂಟದಲ್ಲಿದ್ದ ಅವನ ಖಡ್ಗವನ್ನು ತೆಗೆದುಕೊಂಡು, ಇದು ನಿಮ್ಮ ಜೀವನದಲ್ಲಿ ನಡೆಯುವುದಿಲ್ಲವೆಂದಾದರೆ ನೀವು ಸಾಯಲು ಸಿದ್ಧವಾಗಿರಿ ಎಂದು ಹೇಳಿತು. ನಿಮ್ಮನ್ನು ಸಾಯಿಸಿಯಾದರೂ ನಾನು ನಿಮ್ಮ ಮಗಳನ್ನು ಮದುವೆಯಾಗುವೆ ಎಂದು ಹೇಳಿತು. ನೀವು ನನ್ನ ರಕ್ಷಕರಾಗಿದ್ದೀರಿ, ಹಾಗೆ ಈ ಅರಮನೆಯಲ್ಲಿ ಇಟ್ಟು ನನಗೆ ಭಕ್ಷ್ಯ ಭೋಜನಗಳ ವ್ಯವಸ್ಥೆಯನ್ನು ಮಾಡಿದ್ದೀರಿ. ನನ್ನ ಕೈಯಲ್ಲಿ ನಿಮ್ಮ ರಕ್ತದ ಕಲೆಯಾಗುವುದನ್ನು ನಾನು ಇಚ್ಛಿಸುವುದಿಲ್ಲ ಎಂದಿತು. ರಾಜನಿಗೆ ತನ್ನ ಮರಣವು ತನ್ನ ಮುಂದೆ ನಿಂತಾಗ ಏನೂ ತೋಚದಾಗಿ ಅವರು ಆ ಮಂಗನಲ್ಲಿ, ಸರಿ, ಹಾಗಾದರೆ ನನಗೆ ಯೋಚಿಸಲು ಸ್ವಲ್ಪ ಸಮಯ ಬೇಕೆಂದು ಕೇಳಿದರು. ರಾಜನು ತುಂಬಾ ಚಿಂತಿತನಾಗಿದ್ದನು. ಒಂದು ಕಡೆ ತನ್ನ ಪ್ರೀತಿಯ ಮಗಳು, ಇನ್ನೊಂದು ಕಡೆ ತನ್ನ ಪ್ರಾಣ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಚಿಂತಿಸುತ್ತಲೇ ಇದ್ದ. ಆದರೆ ತನ್ನ ಹೆಂಡತಿಗೆ ಅವನು ಇದನ್ನೆಲ್ಲ ಹೇಳಿಲ್ಲ. ಹೆಂಡತಿಗೆ ಗೊತ್ತಾದರೆ ಅವಳು ಇಡೀ ಅರಮನೆಯನ್ನೇ ತಲೆ ಮೇಲೆ ಹೊತ್ತುಕೊಳ್ಳಬಹುದು ಎಂದು ಅಂದುಕೊಂಡ. ಅಷ್ಟರಲ್ಲಿ ಆ ರಾಜ ಯೋಚಿಸಿಟ್ಟಿದ್ದ, ನಾನು ನನ್ನ ಪ್ರಾಣವನ್ನಾದರೂ ಕೊಡುತ್ತೇನೆ, ಆದರೆ ನನ್ನ ಮಗಳನ್ನು ಆ ಮಂಗನಿಗೆ ಕೊಟ್ಟು ಮದುವೆ ಮಾಡೋದಿಲ್ಲ ಎಂಬ ನಿರ್ಧಾರವನ್ನು ತೆಗೆದುಕೊಂಡ. ನಂತರ ರಾಜನು ತನ್ನ ಮಗಳ ಕೋಣೆಗೆ ಕೆಲವೊಂದು ಸಲಹೆಗಳನ್ನು ನೀಡಲು ಹೋದನು. ಮಗಳೇ, ನನಗೇನಾದರೂ ಸಂಭವಿಸಿದ್ರೆ ನೀನು ನಿನ್ನ ಅಮ್ಮನನ್ನು ಮತ್ತು ಈ ನಮ್ಮ ಪ್ರಜೆಗಳನ್ನು ಹೇಗೆ ಸಂಭಾಳಿಸುತ್ತೀಯ ಅಂತ ಕೇಳಿದಾಗ ರಾಜಕುಮಾರಿಯು ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ಹೇಳಿದಳು, ಪಿತಾಶ್ರೀ, ನೀವು ಇದೇನೆಂದು ಮಾತನಾಡುತ್ತಿದ್ದೀರಿ? ದೇವರು ನಿಮ್ಮ ಆಯಸ್ಸು ಹಾಗೂ ಆರೋಗ್ಯವನ್ನು ವೃದ್ಧಿಸಲಿ ಎಂದಳು. ಆಗ ಆ ರಾಜನು ಹೇಳಿದ, ನನ್ನ ಬೆನ್ನ ಹಿಂದೆ ಆ ಮಂಗವು ಬಿದ್ದಿದೆ. ನಾನು ನಿನ್ನನ್ನು ಅದರೊಂದಿಗೆ ಮದುವೆ ಮಾಡಿಕೊಡದಿದ್ದರೆ ನನ್ನನ್ನು ಸಾಯಿಸುತ್ತೇನೆ ಎಂದು ಹೆದರಿಸ್ತಿದೆ. ಆದರೆ ಇದು ಸಾಧ್ಯವೇ ಇಲ್ಲ. ನಾನು ನಿನ್ನ ಮದುವೆಯನ್ನು ಅದರೊಂದಿಗೆ ಹೇಗೆ ಮಾಡಲಿ? ನಿನ್ನ ಅಮ್ಮ ಅದನ್ನು ಕೊಲ್ಲಬೇಕೆಂದು ತುಂಬ ಬಾರಿ ಪ್ರಯತ್ನಿಸಿದ್ದಳು, ಆದರೆ ಯಾವಾಗಲೂ ವಿಫಲನಾಗುತ್ತಿದ್ದಳು. ಈಗ ಆ ಮಂಗವು ಜೀವಂತವಾಗಿದ್ದು ತೊಂದರೆ ಕೊಡ್ತಿದೆ. ನಾನು ಆ ಮಂಗನಲ್ಲಿ ಹೋಗಿ ಸರಿಯಾಗಿ ಹೇಳುತ್ತೇನೆ, ನಾನು ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುವುದಿಲ್ಲವೆಂದು. ಅದರ ನಂತರ ಬಹುಶಃ ಅದು ನನ್ನನ್ನು ಸಾಯಿಸಿದ್ರೂ ಪರವಾಗಿಲ್ಲ ಎಂದರು. ಆದರೆ ನೀನು ನಿನ್ನ ಅಮ್ಮನೊಂದಿಗೆ ಹೋಗಿ ರಹಸ್ಯ ಗುಹೆಯಲ್ಲಿ ಅಡಗಿ ಕುಳಿತುಕೋ. ಆ ಮಂಗವು ಇಲ್ಲಿಂದ ಹೊರಗಡೆ ಹೋಗುವವರೆಗೂ ನೀವು ಅಲ್ಲಿಂದ ಹೊರಗಡೆ ಬರಬೇಡಿ ಅಂತ ಹೇಳಿದರು. ಆಗ ರಾಜಕುಮಾರಿಯು ತನ್ನ ತಂದೆಯಲ್ಲಿ ಹೇಳಿದಳು, ಪಿತಾಶ್ರೀ, ನೀವು ನನ್ನ ತಂದೆ ಮಾತ್ರವಲ್ಲ, ಈ ಪ್ರಜೆಗಳ ರಾಜನೂ ಸಹ. ಹಾಗಾಗಿ ಈ ರೀತಿ ಮಾಡೋದು ಸರಿಯಲ್ಲ. ನೀವು ಹೋಗಿ ಆ ಮಂಗನಲ್ಲಿ ನನ್ನ ಸಂಬಂಧವನ್ನು ಒಪ್ಪಿ ಬನ್ನಿ ಎಂದು ತನ್ನ ತಂದೆಯನ್ನು ಹೇಗಾದರೂ ಮಾಡಿ ಒಪ್ಪಿಸಿದಳು. ರಾಜನು ಆ ಮಂಗನಿಗೆ ತನ್ನ ಒಪ್ಪಿಗೆಯನ್ನು ಸೂಚಿಸಿದ. ಆಗ ಆ ಮಂಗವು ಹೇಳಿತು, ನೀವು ಮದುವೆಯ ತಯಾರಿಯನ್ನು ಮಾಡಿಕೊಳ್ಳಿ ಎಂದು. ರಾಜನ ಹೆಂಡತಿಗೆ ಈ ಮಾತು ಗೊತ್ತಾದಾಗ ಅವಳು ಕೆಂಡಾಮಂಡಲವಾಗಿ ಬಿರುಗಾಳಿಯನ್ನು ಎಬ್ಬಿಸಿದಳು. ಮದುವೆ ದಿನ ರಾಜನು ತನ್ನ ಹೆಂಡತಿಯನ್ನು ಒಂದು ಕೋಣೆಯಲ್ಲಿ ಬಂಧಿಸಿದನು. ರಾಜನು ರಾಜಕುಮಾರಿಯ ಮದುವೆಯನ್ನು ಆ ಮಂಗನ ಜೊತೆ ಮಾಡಿದ. ರಾಜಕುಮಾರಿಯು ಅಲಂಕೃತಗೊಂಡು ಆ ಮಂಗನ ಅರಮನೆಗೆ ಹೋದಳು. ಮರುದಿನ ಆ ರಾಜಕುಮಾರಿಯು ತನ್ನ ತಂದೆಯ ಅರಮನೆಗೆ ಬಂದಾಗ ಅವಳು ತುಂಬ ಸಂತೋಷವಾಗಿದ್ದಳು.
ತಂದೆ ಮತ್ತು ತಾಯಿ ಇದನ್ನು ನೋಡಿ ಆಶ್ಚರ್ಯಚಕಿತರಾದರು. ರಾಜಕುಮಾರಿಯ ತಾಯಿ ಅವಳಲ್ಲಿ, ಮಗಳೇ, ನೀನು ಆ ಮಂಗನೊಂದಿಗೆ ಇಷ್ಟು ಸಂತೋಷವಾಗಿದ್ದೀಯೇ ಎಂದು ಕೇಳಿದರು. ಆಗ ಆ ರಾಜಕುಮಾರಿ ಹೇಳಿದಳು, ನಾನು ತುಂಬ ಸಂತೋಷವಾಗಿದ್ದೇನೆ ಮಾತಾಶ್ರೀ ಎಂದು ಹೇಳಿದಳು. ರಾಜಕುಮಾರಿ ಬೆಳಗಿನ ಹೊತ್ತಿನಲ್ಲಿ ತನ್ನ ತಂದೆಯ ಅರಮನೆಯಲ್ಲಿ ಇರುತ್ತಿದ್ದಳು. ಹಾಗೆಯೇ ರಾತ್ರಿಯಾಗುತ್ತಿದ್ದಂತೆ ಅವಳು ಮಂಗನ ಹತ್ತಿರ ಮಂಗನಿರುವ ಅರಮನೆಗೆ ಹೋಗುತ್ತಿದ್ದಳು. ಒಂದು ದಿನ ರಾತ್ರಿ ರಾಣಿಯು ಸೇವಕಿಯ ವೇಷದಲ್ಲಿ ಆ ಮಂಗನ ಅರಮನೆಗೆ ಹೋದಳು. ರಾಜಕುಮಾರಿ ಕೋಣೆಯ ಬಾಗಿಲು ಮುಚ್ಚಿತ್ತು. ಅವಳು ಅವರಿಬ್ಬರ ಮಾತುಗಳನ್ನು ಕದ್ದು ಕೇಳಲು ಪ್ರಾರಂಭಿಸಿದಳು. ಆ ಕೋಣೆಯ ಒಳಗಿನಿಂದ ಒಬ್ಬ ಗಂಡಸಿನ ಧ್ವನಿಯು ಕೇಳುತ್ತಿತ್ತು. ರಾಣಿಯು ಚಿಲಕದ ಕಿಂಡಿಯಿಂದ ಒಳಗೆ ಕಣ್ಣಾಡಿಸಿ ನೋಡಿದಳು. ರಾಜಕುಮಾರಿಯು ಒಬ್ಬ ಸುಂದರವಾದ ಯುವಕನೊಂದಿಗೆ ಕುಳಿತು ನಗುತ್ತಾ ಮಾತನಾಡುತ್ತಿದ್ದಳು. ಇದನ್ನು ನೋಡಿದ ರಾಣಿಗೆ ತುಂಬಾ ಆಶ್ಚರ್ಯವಾಯಿತು. ಹಾಗಾದರೆ ನನ್ನ ಮಗಳ ಸಂತೋಷಕ್ಕೆ ಕಾರಣ ಇದೇನಾ? ಇಲ್ಲದಿದ್ದರೆ ಮಂಗನೊಂದಿಗೆ ನನ್ನ ಮಗಳು ಹೇಗೆ ಸಂತೋಷವಾಗಿರಲು ಸಾಧ್ಯ ಎಂದು ಯೋಚಿಸುತ್ತಾ ರಾಣಿಯು ಆ ಅರಮನೆಯಿಂದ ಹಿಂದಿರುಗಿ ಹೋಗಲು ಹೊರಟಾಗ ಅವಳಿಗೆ ಎಲ್ಲ ಕಡೆ ಮಂಗನ ಚರ್ಮವು ಕಾಣಿಸಿಕೊಂಡವು. ಅದನ್ನು ನೋಡಿ ರಾಣಿಯು, ಇಷ್ಟು ದಪ್ಪವಾದ ಮಂಗನ ಚರ್ಮವನ್ನು ಹೊದ್ದು ಅವನು ಯಾಕೆ ಮಂಗನ ವೇಷದಲ್ಲಿ ಸುತ್ತಾಡುತ್ತಿದ್ದಾನೆ? ನಾನು ಈ ಚರ್ಮವನ್ನೆಲ್ಲ ಸುಟ್ಟು ಹಾಕಿದರೆ ಅವನು ಯಾವತ್ತೂ ಮಂಗನಂತೆ ವೇಷವನ್ನು ಬದಲಾಯಿಸಲು ಆಗುವುದಿಲ್ಲ ಎನ್ನುತ್ತಾ ಅವಳು ಅದನ್ನೆಲ್ಲ ತನ್ನ ಅರಮನೆಗೆ ಕೊಂಡು ಹೋಗಿ ಆ ಚರ್ಮಗಳಿಗೆ ಬೆಂಕಿಯನ್ನು ನೀಡಿದಳು. ಇಲ್ಲಿ ರಾಣಿಯು ಆ ಚರ್ಮಕ್ಕೆಲ್ಲ ಬೆಂಕಿಯನ್ನು ನೀಡಿದಾಗ ಅಲ್ಲಿ ರಾಜಕುಮಾರನಿಗೆ ಮೈಯಲ್ಲಿ ಬೆಂಕಿ ಬಿದ್ದಂತೆ ಉರಿಯುತ್ತಿತ್ತು. ಅವನು ನನ್ನನ್ನು ಕಾಪಾಡಿ ಕಾಪಾಡಿ ಎನ್ನುತ್ತಾ ರಾಜಕುಮಾರಿಯ ಎದುರಲ್ಲೇ ಮಾಯವಾದನು. ತುಂಬ ಆಶ್ಚರ್ಯಗೊಂಡ ರಾಜಕುಮಾರಿಯು ಅಳುತ್ತಲೇ ತನ್ನ ಅಪ್ಪನ ಅರಮನೆಗೆ ಬರುತ್ತಾಳೆ. ಅಲ್ಲಿ ಅವಳು ತನ್ನ ಅಮ್ಮ ಆ ಚರ್ಮಗಳಿಗೆ ಬೆಂಕಿಯನ್ನು ನೀಡಿದ್ದನ್ನು ನೋಡುತ್ತಾಳೆ. ಅವಳು ಬೇಗನೆ ಅವೆಲ್ಲವನ್ನು ನಂದಿಸ್ತಾಳೆ. ಅವಳಿಗೆ ಅರ್ಥವಾಯಿತು ಇಂತಹ ನೀಚ ಕಾರ್ಯವನ್ನು ತನ್ನ ಅಮ್ಮನೇ ಮಾಡಿದ್ದಾರೆಂದು. ಅವಳು ಅಳುತ್ತಲೇ ಹೇಳಿದಳು, ಮಾತಾಶ್ರೀ, ನೀವು ನನ್ನ ಕುಂಕುಮವನ್ನು ಅಳಿಸಿದ್ದೀರಿ. ನಿಮಗೆ ನನ್ನ ಮೇಲೆ ಏನು ಶತ್ರುತ್ವವಿದೆ ಎಂದು ಈ ರೀತಿ ಮಾಡಿದ್ದೀರಿ ಎಂದು ಕೇಳಿದಾಗ ರಾಣಿಯು ಹೇಳಿದಳು, ನನಗೇನು ಗೊತ್ತಿತ್ತು ಈ ರೀತಿ ಆಗುತ್ತದೆ ಎಂದು. ಆ ಮಂಗನ ಚರ್ಮವನ್ನೆಲ್ಲ ಸುಟ್ಟು ಹಾಕಿದರೆ ನನ್ನ ಅಳಿಯ ಯುವಕನಂತೆ ರಾಜಕುಮಾರನಾಗಿ ನಮ್ಮ ಮುಂದೆ ಇರುತ್ತಾನೆಂದು ಅಂದುಕೊಂಡೆ. ಆಗ ರಾಜಕುಮಾರಿ ಹೇಳಿದಳು, ಮಾತಾಶ್ರೀ, ನನ್ನನ್ನು ನನ್ನಷ್ಟಕ್ಕೆ ಬಿಟ್ಟು ಬಿಡಿ, ಈಗ ನಿಮಗೆ ಸಂತೋಷವಾಗಿರಬಹುದಲ್ವಾ ಎಂದು ಹೇಳುತ್ತಾ ಬೇಸರ ವ್ಯಕ್ತಪಡಿಸಿದಳು. ರಾಣಿಯು ತನ್ನ ಮಗಳ ಮಾತುಗಳನ್ನು ಕೇಳಿ ಚಿಂತೆಯಲ್ಲಿ ಬಿದ್ದಳು. ರಾಜನಿಗೆ ಗೊತ್ತಾದಾಗ ಆ ರಾಜನು ತನ್ನ ಕೆಲಸಗಾರರನ್ನು ಕಳುಹಿಸಿ ಮಂಗನನ್ನು ಹುಡುಕಲು ಹೇಳಿದ. ಆದರೆ ಎಲ್ಲಿಯೂ ಕೂಡ ಆ ಮಂಗನ ಇರುವಿಕೆಯ ಬಗ್ಗೆ ಮಾಹಿತಿ ಸಿಗಲಿಲ್ಲ. ಹೀಗಿರುವಾಗ ರಾಜಕುಮಾರಿಯು ಒಬ್ಬಳು ಜೋಗಿಯಂತೆ ವೇಷ ಬದಲಾಯಿಸಿ ರಾಜಕುಮಾರನನ್ನು ಹುಡುಕುತ್ತಾ ಹೊರಟಳು. ಕಾಡು, ನದಿ, ಬೆಟ್ಟ, ಗುಡ್ಡ ಎಲ್ಲವನ್ನು ದಾಟಿ ಅವಳು ಅಲೆದಾಡುತ್ತಾ ಇದ್ದಳು. ಅವಳ ಕಾಲುಗಳಲ್ಲಿ ಗಾಯಗಳಾದವು. ಮಾನಸಿಕವಾಗಿಯೂ ದೈಹಿಕವಾಗಿಯೂ ತುಂಬ ನೋವನ್ನು ಸಹಿಸಿಕೊಂಡ ರಾಜಕುಮಾರಿಯ ಬಣ್ಣ ಮತ್ತು ರೂಪವೇ ಬದಲಾಯಿತು. ಒಂದು ದಿನ ಕಾಡಿನಲ್ಲಿ ರಾಜಕುಮಾರಿಯು ಒಂದು ಮರದ ಕೆಳಗೆ ಕುಳಿತಳು. ಆ ಮರದ ಮೇಲೆ ಒಂದು ಚಕೋರ ಮತ್ತು ಚಕೋರಿ ಪಕ್ಷಿಯು ಕುಳಿತುಕೊಂಡು ಮಾತನಾಡುತ್ತಿದ್ದವು. ರಾಜಕುಮಾರಿಯು ಅವುಗಳ ಮಾತನ್ನು ಕೇಳಿಸಿಕೊಂಡಳು. ಚಕೋರಿ ಪಕ್ಷಿಯು ಚಕೋರ ಪಕ್ಷಿಯಲ್ಲಿ ಕೇಳಿತು, ಏನ್ ಚಕೋರ, ತುಂಬ ಚಿಂತೆಯಲ್ಲಿದ್ದೀಯಾ? ಆಗ ಚಕೋರ ಹೇಳಿತು, ಏನು ಹೇಳಲಿ ಚಕೋರಿ, ಯುರೋಪ್ನಲ್ಲಿ ಒಬ್ಬ ರಾಜನಿದ್ದಾನೆ. ನಾನು ಅವನ ಬಗ್ಗೆ ಯೋಚಿಸಿ ತುಂಬ ಚಿಂತೆಯಲ್ಲಿದ್ದೇನೆ ಎಂದು ಹೇಳಿತು. ಅವನ ಶರೀರದಲ್ಲಿ ಬೆಂಕಿಯ ಉಂಡೆಯಂತಹ ಗಾಯಗಳು ಇವೆ. ತುಂಬ ಮಂದಿ ವೈದ್ಯರು ಪಂಡಿತರು ಅವನ ಚಿಕಿತ್ಸೆಯನ್ನು ಮಾಡಿ ಮಾಡಿ ಸೋತು ಹೋಗಿದ್ದಾರೆ. ಯಾರಿಂದಲೂ ಸಹ ಅವನಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಡಲಾಗುತ್ತಿಲ್ಲ. ಆಗ ಚಕೋರಿಯು ಪುನಃ ಪ್ರಶ್ನಿಸಿತು, ಆ ರಾಜನ ಈ ಪರಿಸ್ಥಿತಿಯು ಹೇಗಾಯಿತು ಎಂದು. ಆಗ ಚಕೋರನು ಹೇಳಿದ, ಯಾರೋ ದುಷ್ಟ ವ್ಯಕ್ತಿ ರಾಜಕುಮಾರನನ್ನು ಬೆಂಕಿ ಇಟ್ಟು ಸಾಯಿಸಲು ಪ್ರಯತ್ನ ಪಟ್ಟಿದ್ದಾನೆ ಎಂದು ಹೇಳಿತು. ನಮ್ಮ ರಾಜಕುಮಾರನ ದುಃಖಕ್ಕೆ ಒಂದು ಪರಿಹಾರವಿಲ್ಲವೇ ಚಕೋರಿ ಎಂದು ಚಕೋರ ಕೇಳಿತು. ಆಗ ಚಕೋರಿ ಹೇಳಿತು, ಯಾರು ನಮ್ಮ ಹಿಕ್ಕೆಗಳನ್ನು ಒಟ್ಟುಗೂಡಿಸಿ ಶ್ರೀಗಂಧದ ಹುಡಿಯಲ್ಲಿ ಉಜ್ಜಿ ನಲವತ್ತು ದಿವಸಗಳ ಕಾಲ ಆ ಗಾಯಗಳಿಗೆ ಹಚ್ಚಿದ್ರೆ ಅದರಿಂದಾಗಿ ಗಾಯ ಬೇಗನೆ ವಾಸಿಯಾಗುತ್ತದೆ ಎಂದು ಪರಿಹಾರವನ್ನು ನೀಡಿತು. ರಾಜಕುಮಾರಿಗೆ ಅನ್ನಿಸ್ತು, ಈ ಪಕ್ಷಿಗಳು ನನ್ನ ರಾಜಕುಮಾರನ ಬಗ್ಗೆ ಮಾತನಾಡುತ್ತಿವೆ ಎಂದು. ಹಾಗೆ ಬೆಳಗ್ಗೆ ಚಕೋರ ಮತ್ತು ಚಕೋರಿಯು ಹಾರಿ ಹೋಗಿತ್ತು. ರಾಜಕುಮಾರಿಯು ಅದರ ಹಿಕ್ಕೆಗಳನ್ನೆಲ್ಲ ಒಟ್ಟುಗೂಡಿಸಿ ಒಬ್ಬಳು ಜೋಗಿಯಂತೆಯೇ ಯುರೋಪ್ನ ಕಡೆ ಹೋದಳು. ಅವಳು ಮುಂದೆ ಹೋಗುತ್ತಿದ್ದಂತೆ ಅವಳಿಗೆ ಒಂದು ಸುಂದರವಾದ ಪ್ರದೇಶವು ಕಾಣಿಸಿತು. ಆ ಪ್ರದೇಶವು ತುಂಬ ಸುಂದರವಾಗಿತ್ತು. ಆದರೆ ಅಲ್ಲಿರುವ ಎಲ್ಲ ವಸ್ತುಗಳಲ್ಲೂ ಕಪ್ಪು ಛಾಯೆಯು ಮೂಡಿತು. ಅಲ್ಲಿಯ ಜನರೆಲ್ಲ ತುಂಬ ಚಿಂತಿತರಾಗಿದ್ದರು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಮುಗಿಸುವ ಹಂತದಲ್ಲಿದ್ದರು. ರಾಜಕುಮಾರಿಯು ಅವರ ಚಿಂತೆಗೆ ಕಾರಣವೇನೆಂದು ಕೇಳಿದಾಗ ಎಲ್ಲರೂ ಕೂಡ ರಾಜಕುಮಾರನ ಆರೋಗ್ಯದ ಬಗ್ಗೆಯೇ ಹೇಳುತ್ತಿದ್ದರು. ಆಗ ರಾಜಕುಮಾರಿಯು ಮಾರುಕಟ್ಟೆಯಿಂದ ಶ್ರೀಗಂಧದ ಹುಡಿಯನ್ನು ತೆಗೆದುಕೊಂಡಳು ಹಾಗೂ ಕೆಲವು ಅಗತ್ಯ ಔಷಧಿಗಳನ್ನು ತೆಗೆದುಕೊಂಡು ರಾಜಕುಮಾರನ ಅರಮನೆಗೆ ಹೋದಳು. ಅಲ್ಲಿ ಹೋಗಿ ಕಾವಲುಗಾರನಲ್ಲಿ ಹೇಳಿದಳು, ಹೋಗಿ ನಿಮ್ಮ ರಾಜರಲ್ಲಿ ಹಿಮಾಲಯದ ಪರ್ವತದಿಂದ ಒಬ್ಬರು ಜೋಗಿ ಬಂದಿದ್ದಾರೆಂದು ಹೇಳಿ, ಅಲ್ಲದೆ ಅವರು ರಾಜಕುಮಾರನ ಚಿಕಿತ್ಸೆ ಮಾಡುತ್ತಾರೆಂದು ಹೇಳಿ ಬನ್ನಿ ಎಂದಳು. ಆಗ ಆ ಸೇವಕರು ಆಶ್ಚರ್ಯಗೊಂಡು ಓಡಿ ಹೋಗುತ್ತಾ ರಾಜನಲ್ಲಿ ಹೇಳಿದರು. ಆಗ ರಾಜನು ಅವರನ್ನು ಈಗಲೇ ಒಳಗೆ ಕರೆದು ತನ್ನಿ ಎಂದು ಆಜ್ಞೆಯನ್ನು ನೀಡಿದ. ರಾಜನು ನೋಡಿದಾಗ ಅವನು ಅಂದುಕೊಂಡ, ಇವನು ಸಣ್ಣ ಯುವಕನಾಗಿದ್ದಾನೆ, ಇವನು ರಾಜಕುಮಾರನ ಚಿಕಿತ್ಸೆಯನ್ನು ಹೇಗೆ ಮಾಡುತ್ತಾನೆ? ಇಷ್ಟು ದೊಡ್ಡ ದೊಡ್ಡ ವೈದ್ಯರು ಪಂಡಿತರು ಕೂಡ ಅವನ ಚಿಕಿತ್ಸೆಯನ್ನು ಮಾಡಲಾಗಲಿಲ್ಲ ಎಂದು ಯೋಚಿಸುತ್ತಾ ರಾಜನು ಕೇಳಿದ, ಎಲ್ಲ ದೊಡ್ಡ ದೊಡ್ಡ ಪಂಡಿತರೇ ಕೈ ಬಿಟ್ಟಿದ್ದಾರೆ, ಹೀಗಿರುವಾಗ ನಿನ್ನಿಂದ ಏನು ಮಾಡಲು ಸಾಧ್ಯ ಎಂದಾಗ ರಾಜಕುಮಾರಿ ಹೇಳಿದಳು, ನನಗೆ ಕೇವಲ ನಲವತ್ತು ದಿವಸ ಕೊಡಿ. ಆ ನಲವತ್ತು ದಿವಸದಲ್ಲಿ ರಾಜಕುಮಾರನಿಗೆ ವಾಸಿಯಾಗದಿದ್ದರೆ ನೀವು ನನಗೆ ಯಾವ ಶಿಕ್ಷೆ ಬೇಕಾದರೂ ಕೊಡಿ ಎಂದಳು.
ಇದನ್ನು ಕೇಳಿದ ರಾಜನು ತುಂಬಾ ಸಂತೋಷಗೊಂಡ. ಅವನು ಒಪ್ಪಿ ಸರಿ ಎಂದನು. ಆಗ ರಾಜಕುಮಾರಿ ಹೇಳಿದಳು, ನನಗೆ ರಾಜಕುಮಾರ ಇರುವ ಕೋಣೆಯೇ ಕೊಡಬೇಕು, ಯಾಕಂದರೆ ಇದರಿಂದ ನಾನು ಹಗಲು ರಾತ್ರಿ ರಾಜಕುಮಾರನ ಯೋಗಕ್ಷೇಮವನ್ನು ನೋಡಿಕೊಳ್ಳಬಹುದು ಎಂದಳು. ರಾಜನ ಆಜ್ಞೆಯಂತೆ ರಾಜಕುಮಾರಿಯನ್ನು ರಾಜಕುಮಾರನ ಕೋಣೆಗೆ ಕಳುಹಿಸಲಾಯಿತು. ರಾಜಕುಮಾರಿಯು ಚಿಕಿತ್ಸೆಯನ್ನು ಪ್ರಾರಂಭಿಸಿದಳು. ತಿಂಗಳು ಮುಗಿಯುತ್ತಿದ್ದಂತೆಯೇ ರಾಜಕುಮಾರನ ಆರೋಗ್ಯದಲ್ಲಿ ಸುಧಾರಣೆ ಕಂಡಿತು. ಆದರೆ ಗಾಯಗಳು ಸ್ವಲ್ಪ ಸ್ವಲ್ಪ ಹಸಿಯಾಗಿಯೇ ಇದ್ದವು. ಚಕೋರಿ ಮತ್ತು ಚಕೋರ ನಲವತ್ತು ದಿವಸ ಹೇಳಿದಂತೆ ಅದೇ ಥರ ರಾಜಕುಮಾರಿಯು ರಾಜಕುಮಾರನ ಕಾಳಜಿಯನ್ನು ವಹಿಸಿದಳು. ಹಾಗೆ ರಾಜನು ಅವಳಿಗೆ ಒಳ್ಳೆಯ ಉಡುಗೊರೆಯನ್ನು ಕೊಡಬೇಕೆಂದು ನಿರ್ಧರಿಸಿದ್ದನು. ರಾಜಕುಮಾರನು ಆ ಜೋಗಿಗೆ ಹೃದಯದಿಂದ ಧನ್ಯವಾದ ಹೇಳಿದ್ದ. ಹೀಗೆ ರಾಜಕುಮಾರಿಯು ರಾಜಕುಮಾರನಿಗೆ ನಲವತ್ತನೇ ದಿವಸ ಆ ಔಷಧಿಗಳನ್ನು ಹಚ್ಚಿ ಅಲ್ಲಿಂದ ಹಿಂತಿರುಗಿ ಯಾರಿಗೂ ಹೇಳದೆ ಹೋಗಿದ್ದಳು. ರಾಜಕುಮಾರಿಯು ಅಲ್ಲಿಂದ ಬರುವಾಗ ರಾಜಕುಮಾರನ ಉಂಗುರವನ್ನು ಕೇಳಿ ಪಡೆದಿದ್ದಳು. ಹಾಗೂ ಆ ಉಂಗುರವನ್ನು ತನ್ನ ಜೊತೆಗೆ ಇಟ್ಟುಕೊಂಡು ಅವಳು ತನ್ನ ತಂದೆಯ ಅರಮನೆಗೆ ಹಿಂದಿರುಗಿ ಬಂದಳು. ಇಲ್ಲಿ ಈ ರಾಜಕುಮಾರನಿಗೆ ಗೊತ್ತಿರಲಿಲ್ಲ ಆ ಜೋಗಿಯು ಯಾವಾಗ ಹೊರಟು ಹೋಗಿದ್ದಾನೆ ಎಂದು. ಅರಮನೆಯಲ್ಲಿ ರಾಜಕುಮಾರನ ಆರೋಗ್ಯವು ಸರಿಯಾಗಿದೆ ಎಂದು ತಿಳಿದು ಎಲ್ಲರೂ ವಿಜೃಂಭಣೆಯಿಂದ ಹಬ್ಬವನ್ನೇ ಆಚರಿಸ್ತಿದ್ರು. ಆದರೆ ಆ ಜೋಗಿಯ ಯಾವ ಪತ್ತೆಯೂ ಇರಲಿಲ್ಲ. ರಾಜಕುಮಾರನು ತುಂಬ ಚಿಂತಿತನಾದನು. ಅಲ್ಲದೆ ರಾಜನೂ ಕೂಡ ಆಶ್ಚರ್ಯಗೊಂಡಿದ್ದನು. ಇವನು ಎಂತಹ ಜೋಗಿ, ಎಂತಹ ಪಂಡಿತ, ಏನೂ ಹೇಳದೆ ಕೇಳದೆ ಒಂದು ಹಣವನ್ನು ತೆಗೆದುಕೊಳ್ಳದೆ ಮೌನವಾಗಿ ಇಲ್ಲಿಂದ ಹೋಗಿದ್ದಾನೆ ಎಂದು ತಿಳಿದು ಎಲ್ಲರೂ ವಿಸ್ಮಯಗೊಂಡಿದ್ದರು. ರಾಜಕುಮಾರನು ಪರಿಪೂರ್ಣವಾಗಿ ಸರಿಯಾದ ನಂತರ ಅವನಿಗೆ ತನ್ನ ನವವಧುವಿನ ನೆನಪಾಯಿತು. ಬೇಟೆಯಾಡುವ ನೆಪದಲ್ಲಿ ಅವನು ತನ್ನ ತಂದೆಯೊಂದಿಗೆ ಸಮ್ಮತಿಯನ್ನು ಕೇಳಿ ತನ್ನ ಮಾವನ ಅರಮನೆಗೆ ಹೋದ. ಅವನು ರಾಜಕುಮಾರನಾಗಿಯೇ ತನ್ನ ಸ್ನೇಹಿತನೊಂದಿಗೆ ಅಲ್ಲಿಗೆ ಹೋಗಿದ್ದ. ಸೇವಕರು ಅವನನ್ನು ತುಂಬ ರಾಜಮರ್ಯಾದೆಯಿಂದಲೇ ಆಸ್ಥಾನಕ್ಕೆ ಸ್ವಾಗತಿಸಿದ್ರು. ನಂತರ ರಾಜರಿಗೆ ವಿಷಯವನ್ನು ಮುಟ್ಟಿಸಿದ್ರು. ರಾಜನು ತನ್ನ ಮಗಳ ದುಃಖದಲ್ಲಿ ತುಂಬಾ ವಯಸ್ಸಾದವನಂತೆ ಆಗಿದ್ದನು. ರಾಜಕುಮಾರನು ರಾಜರನ್ನು ತುಂಬಾ ನಮ್ರತೆಯಿಂದ ಮಾತನಾಡಿಸಿದ. ಆಗ ರಾಜನು, ಮಗನೇ, ನೀನು ಯಾರೆಂದು ಕೇಳಿದರು. ಎಲ್ಲಿಂದ ಬಂದಿದ್ಯಾ ಎಂದಾಗ ರಾಜಕುಮಾರನು ಹೇಳಿದ, ನಿಮಗೆ ನಾನು ಯಾರೆಂದು ಗೊತ್ತಿದೆ ಎಂದ. ಇದಕ್ಕಿಂತ ಮೊದಲು ನಾನು ನಿನ್ನನ್ನು ಎಲ್ಲೂ ನೋಡಲೇ ಇಲ್ಲ ಎಂದು ರಾಜರು ಹೇಳಿದರು. ಆದರೆ ಓ ನನ್ನ ರಕ್ಷಕರೇ, ನಾನು ನಿಮ್ಮನ್ನು ಯಾವತ್ತೂ ಮರೆಯುವುದಿಲ್ಲ ಎಂದು ರಾಜಕುಮಾರ ಹೇಳಿದ. ಯಾಕಂದರೆ ನಾನು ಅದೇ ಮಂಗನಾಗಿದ್ದೇನೆ. ನೀವು ನಿಮ್ಮಷ್ಟೇ ಸ್ಥಾನಮಾನವನ್ನು ನನಗೆ ನೀಡಿದ್ದೀರಿ. ನಿಮ್ಮ ಆಸ್ಥಾನದಲ್ಲಿಟ್ಟು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದೀರಿ. ಅಲ್ಲದೆ ನಿಮ್ಮ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಿಸಿದ್ದೀರಿ ಎಂದ. ರಾಜನು ಸಂತೋಷ ಮತ್ತು ಆಶ್ಚರ್ಯದಿಂದ ಕೇಳಿದ, ಇದು ಹೇಗೆ ಸಾಧ್ಯ ಎಂದು. ರಾಜಕುಮಾರನು ಹೇಳಿದ, ನಾನು ನನ್ನ ಕಥೆಯನ್ನು ನಂತರ ನಿಮಗೆ ಹೇಳುತ್ತೇನೆ. ಮೊದಲು ಹೇಳಿ, ನನ್ನ ನವವಧು ಎಲ್ಲಿದ್ದಾಳೆ ಎಂದು ಕೇಳಿದಾಗ ರಾಜ ಹೇಳಿದ, ಅವಳು ನಿಮ್ಮನ್ನು ಕಳೆದುಕೊಂಡ ದುಃಖದಲ್ಲಿ ನೀವಿದ್ದ ಅದೇ ಹಳೆಯ ಅರಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದಾಳೆ ಎಂದರು. ರಾಜಕುಮಾರನು ಅಲ್ಲಿಗೆ ಓಡಿ ಹೋದ. ಅರಮನೆಯೊಳಗೆ ಕಾಲಿಟ್ಟು ಆಕೆಯನ್ನು ನೋಡಿದಾಗ ರಾಜಕುಮಾರಿಯು ನೋವಿನಲ್ಲಿ ಕಲ್ಲಾಗಿದ್ದಳು. ಹೂವಿನಂಥ ಮುಖವು ಬಾಡಿ ಹೋಗಿತ್ತು. ರಾಜಕುಮಾರನನ್ನು ಎದುರಿಗೆ ನೋಡಿದಾಗ ರಾಜಕುಮಾರಿಗೆ ನಂಬಲು ಸಾಧ್ಯವಾಗಲಿಲ್ಲ. ಆಗ ರಾಜಕುಮಾರ ಹೇಳಿದ.
ನಿನ್ನ ಅಮ್ಮ ನನ್ನನ್ನು ಸಾಯಿಸಲು ಹೊರಟಿದ್ರು. ನನ್ನ ಇಡೀ ಶರೀರವು ಬೆಂದು ಹೋಗಿತ್ತು. ಒಬ್ಬ ಜೋಗಿ ಬಂದು ನನ್ನನ್ನು ಉಳಿಸಿದ. ಆದರೆ ಅವನು ಒಂದು ಉಂಗುರವನ್ನು ಮಾತ್ರ ತೆಗೆದುಕೊಂಡು ಹೋಗಿದ್ದ, ಬೇರೆ ಯಾವ ಉಡುಗೊರೆಯನ್ನು ತೆಗೆದುಕೊಂಡು ಹೋಗಲಿಲ್ಲ ಎಂದಾಗ ರಾಜಕುಮಾರಿ ಆ ಉಂಗುರವನ್ನು ತೋರಿಸಿ ಕೇಳಿದಳು, ನೋಡಿ, ಇದೇ ಆ ಉಂಗುರ ಎಂದು. ರಾಜಕುಮಾರನು ಆಶ್ಚರ್ಯದಿಂದ ಹೇಳಿದ, ಹೌದು, ಇದೇ ಆ ಉಂಗುರ. ಇದು ನಿನ್ನ ಹತ್ತಿರ ಹೇಗೆ ಬಂತು ಎಂದು ಕೇಳಿದಾಗ ರಾಜಕುಮಾರಿಯು ಹೇಳಿದಳು, ಆ ಜೋಗಿಯು ಬೇರೆ ಯಾರೂ ಅಲ್ಲ, ನಾನೇ ಆಗಿದ್ದೆ ಎಂದು. ಅವನಿಗೆ ತನ್ನ ಎಲ್ಲ ಕಥೆಗಳನ್ನು ಹೇಳಿದಳು. ಹಾಗೆ ನನ್ನ ಅಮ್ಮ ನಿಮ್ಮ ಶತ್ರು ಆಗಿರಲಿಲ್ಲ, ಆದರೆ ಅವರು ನಿಮ್ಮನ್ನು ಮನುಷ್ಯ ರೂಪದಲ್ಲಿ ನೋಡಲು ಆಸೆಪಟ್ಟಿದ್ರು. ಅದಕ್ಕಾಗಿ ಅವರು ಆ ಚರ್ಮವನ್ನು ಸುಟ್ಟು ಹಾಕಿದ್ರು. ಅದು ಇದ್ದರೆ ನೀವು ಎಲ್ಲಿ ಪುನಃ ಮಂಗನ ವೇಷದಲ್ಲಿ ಸುತ್ತಾಡ್ತೀರಿ ಎಂದುಕೊಂಡು ಆ ರೀತಿ ಮಾಡಿದಳು. ಅಲ್ಲದೆ ಇದರಲ್ಲಿ ನಿಮ್ಮ ತಪ್ಪು ಇತ್ತು. ನೀವು ಯಾವತ್ತೂ ಕೂಡ ನನ್ನಲ್ಲೂ ಹೇಳಿಲ್ಲ ಯಾಕೆ ಮಂಗನಾಗಿ ಇದ್ದೀರೆಂದು. ಹೇಳಿದ್ದರೆ ನಾನು ಆ ಚರ್ಮವನ್ನು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ರಕ್ಷಣೆ ಮಾಡುತ್ತಿದ್ದೆ ಎಂದಳು. ಆಗ ರಾಜಕುಮಾರನು ಹೇಳಿದ, ನನಗೆ ಹೇಳಲು ಅವಕಾಶವೇ ಸಿಕ್ಕಿರಲಿಲ್ಲ. ನಾನು ಒಂದು ವರ್ಷದ ಮುಂಚೆ ಬೇಟೆಯಾಡಲು ಹೋಗಿದ್ದೆ. ನನ್ನೊಂದಿಗೆ ನನ್ನ ಸೇವಕರು ಇದ್ದರು. ಕಾಡಿನಲ್ಲಿ ನನಗೆ ಒಂದು ಜಿಂಕೆ ಕಂಡಿತ್ತು. ನಾನು ಅದಕ್ಕೆ ಬಾಣವನ್ನು ಬಿಟ್ಟೆ. ಆದರೆ ಅದು ನನ್ನ ಕಣ್ಣುಗಳಿಂದ ತಪ್ಪಿಸಿಕೊಂಡು ಹೋಗಿತ್ತು. ನಾನು ಆ ಜಿಂಕೆಯನ್ನು ಹುಡುಕುತ್ತಾ ಹೊರಟೆ. ನಾನು ಎಷ್ಟು ದೂರ ಹೋದೆನೆಂದರೆ ನನ್ನ ಜೊತೆ ಇದ್ದ ಸೇವಕರು ಎಲ್ಲರೂ ಹಿಂದುಳಿದಿದ್ದರು. ನಾನು ನನ್ನ ಗೆಳೆಯರಿಂದ ದಾರಿ ತಪ್ಪಿ ಬೇರೆಯಾಗಿದ್ದೆ. ಒಂದು ಪರ್ವತದ ತಪ್ಪಲಿನಲ್ಲಿ ಒಬ್ಬರು ವಯಸ್ಸಾದ ಅಜ್ಜ ಇದ್ದರು. ಅವರ ಹತ್ತಿರ ಒಬ್ಬ ಎಂಟು ವರ್ಷದ ಬಾಲಕನಿದ್ದ. ಅವರು ಅಳುತ್ತಿದ್ದರು. ಆ ಮಗುವಿನ ಕಾಲು ರಕ್ತದಲ್ಲಿ ಮುಳುಗಿತ್ತು. ಆ ಅಜ್ಜ ಆ ವ್ಯಕ್ತಿಗೆ ಶಾಪ ಹಾಕ್ತಿದ್ರು. ಆ ವ್ಯಕ್ತಿಯು ಆ ಹುಡುಗನ ಕಾಲಿಗೆ ಬಾಣವನ್ನು ಬಿಟ್ಟಿದ್ದ. ಅದು ನಾನೇ ಎಂದು ಅವರಿಗೂ ಗೊತ್ತಾಯಿತು. ಆ ವಯಸ್ಸಾದವರು ನನ್ನನ್ನು ನೋಡಿ ಕೋಪದಲ್ಲಿ ಹೇಳಿದರು, ನೀನು ಮನುಷ್ಯನ ಅಥವಾ ಮಂಗನ ಎಂದು. ನಿನ್ನಲ್ಲಿ ಶಿಷ್ಟಾಚಾರ ಎಂಬುದೇ ಇಲ್ಲ ಎಂದು ಹೇಳಿದಾಗಲೇ ನಾನು ಮನುಷ್ಯನಿಂದ ಮಂಗನಾಗಿದ್ದೆ. ಅವರು ನನಗೆ ಹಿಡೀ ಶಾಪವನ್ನು ಹಾಕಿದ್ದರು. ನಿನಗೆ ವಾಸಿಸಲು ಎಲ್ಲೂ ನೆಲೆ ಸಿಗೋದಿಲ್ಲ ಎಂದಿದ್ದರು. ಅವರ ಶಾಪದಿಂದ ಹಾಗೂ ನನ್ನ ಪರಿಸ್ಥಿತಿಯಿಂದ ನಾನು ತುಂಬ ಚಿಂತಿತನಾದೆ. ನಾನು ಅಳುತ್ತಲೇ ಅವರ ಕಾಲನ್ನು ಹಿಡಿದು ಬೇಡಿಕೊಂಡೆ. ಅವರಲ್ಲಿ ಕ್ಷಮೆ ಯಾಚಿಸಿದೆ. ನನ್ನ ಆ ಪರಿಸ್ಥಿತಿಯನ್ನು ನೋಡಿ ಆ ಬಾಲಕನಿಗೂ ಕರುಣೆ ಬಂದಿತ್ತು. ಅವನು ಅವನ ಅಜ್ಜನಲ್ಲಿ ಹೇಳಿದ, ತಾತ, ಮನುಷ್ಯನು ತನ್ನ ತಪ್ಪಿಗೆ ಪಶ್ಚಾತ್ತಾಪವನ್ನು ಪಟ್ಟರೆ ಅವರಿಗೆ ಕ್ಷಮೆಯನ್ನು ನೀಡುವುದು ನಮ್ಮ ಧರ್ಮ. ಹಾಗೆ ನಾವು ಕೂಡ ಇವರನ್ನು ಕ್ಷಮಿಸಬೇಕು ಎಂದು ಹೇಳಿದ. ಆ ಹುಡುಗನು ತುಂಬ ಬೇಡಿಕೊಂಡಾಗ ಆ ವಯಸ್ಸಾದವರು ಹೇಳಿದರು, ನೋಡು, ಇವನನ್ನು ನೋಡಿ ಕಲಿ ನೀನು. ಅವನ ಜೊತೆ ನೀನು ತಪ್ಪಾಗಿ ನಡೆದುಕೊಂಡಿದ್ದರೂ ಸಹ ಇವನು ನಿನ್ನ ಒಳ್ಳೆಯದನ್ನೇ ಯೋಚಿಸ್ತಿದ್ದಾನೆ ಎಂದು ಹೇಳಿದರು. ಸರಿ, ಆದರೆ ನಾನು ಕೊಟ್ಟ ಶಾಪವನ್ನು ಹಿಂದೆ ಪಡೆಯಲು ಸಾಧ್ಯವಿಲ್ಲ. ಆದರೆ ಅದನ್ನು ನಾನು ಕಡಿಮೆಯಂತೂ ಮಾಡುವೆ ಎಂದರು. ನೀನು ಮಂಗನಾಗಿ ಇರುತ್ತಿ. ಯಾರಾದರೂ ಹುಡುಗಿ ನಿನ್ನ ಮೇಲೆ ಕರುಣೆ ತೋರಿ ಮದುವೆಯಾಗಲು ತಯಾರಾದರೆ ನೀನು ನಿನ್ನ ನಿಜವಾದ ರೂಪಕ್ಕೆ ಹಿಂದಿರುಗುವೆ ಎಂದರು. ಆದರೆ ಒಂದು ವರ್ಷದ ಮೊದಲು ನಿನಗೆ ಮದುವೆಯಾದರೆ ನೀನು ನಿನ್ನ ಹೆಂಡತಿಯ ಮುಂದೆ ಮಾತ್ರ ಮನುಷ್ಯ ರೂಪವನ್ನು ತಾಳುವೆ ಎಂದರು.
ನಾನು ಅಸಹಾಯಕತೆಯಿಂದ ಅಲ್ಲಿಂದ ಹಿಂದಿರುಗಿದೆ. ನಾನು ನನ್ನ ಅರಮನೆಗೂ ಹೋಗಲು ಸಾಧ್ಯವಿರಲಿಲ್ಲ. ನನಗೆ ವಾಸಿಸಲು ಬೇರೆ ಸ್ಥಳವೂ ಇರಲಿಲ್ಲ. ಹೀಗೆ ಆರು ತಿಂಗಳು ನಾನು ಕಾಡಿನಲ್ಲಿ ಅಲೆದಾಡಿದೆ. ನಂತರ ನನ್ನ ಭೇಟಿಯು ನಿನ್ನ ತಂದೆಯೊಂದಿಗೆ ಆಯಿತು. ಅವರು ಅಲ್ಲಿಂದ ನನ್ನನ್ನು ಈ ಅರಮನೆಗೆ ಕರೆದುಕೊಂಡು ಬಂದು ನನ್ನ ಮದುವೆಯನ್ನು ನಿನ್ನೊಂದಿಗೆ ಮಾಡಿಸಿದರು. ನಂತರ ಏನು ನಡೆಯಿತು ಅದೆಲ್ಲವೂ ನಿನಗೆ ತಿಳಿದಿದೆ ಎಂದನು. ರಾಜಕುಮಾರನ ಮಾತು ಮುಗಿದಿರಲಿಲ್ಲ. ಆಗ ರಾಣಿ ಮತ್ತು ರಾಜನು ಎಲ್ಲವನ್ನೂ ಗುಪ್ತವಾಗಿ ಕೇಳಿಸಿಕೊಂಡು ಅಲ್ಲಿಗೆ ಬಂದಿದ್ದರು. ನಂತರ ರಾಣಿಯು ರಾಜಕುಮಾರನೊಂದಿಗೆ ಕ್ಷಮೆಯನ್ನು ಕೇಳಿದಳು. ರಾಜಕುಮಾರನು ಅವರನ್ನು ಕ್ಷಮಿಸಿದ. ರಾಜನು ಹೇಳಿದ, ನಮಗೆ ಮಗನಿಲ್ಲ, ನೀನು ನನ್ನೊಂದಿಗೆ ಈ ಅರಮನೆಯಲ್ಲೇ ಇರು ಎಂದರು. ಆಗ ರಾಜಕುಮಾರನು, ನಾನು ನನ್ನ ರಾಜಕುಮಾರಿಯನ್ನು ಕರೆದುಕೊಂಡು ನನ್ನ ಅರಮನೆಗೆ ಹೋಗಬೇಕಾಗಿದೆ. ನನ್ನ ಪೋಷಕರನ್ನು ಭೇಟಿ ಮಾಡಿಸಬೇಕಾಗಿದೆ. ಆದರೆ ನಾನು ನಿಮಗೆ ಮಾತು ಕೊಡುತ್ತೇನೆ, ನಾನು ನಿಮಗೆ ಸಹಾಯ ಮಾಡಲು ಆಗಾಗ ಬರುತ್ತಿರುತ್ತೇನೆ ಎಂದ. ನಂತರ ರಾಜಕುಮಾರನು ಆ ರಾಜಕುಮಾರಿಯನ್ನು ತನ್ನೊಂದಿಗೆ ಕರೆದುಕೊಂಡು ಅರಮನೆಗೆ ಹೋದ. ನಂತರ ಅವರಿಬ್ಬರೂ ತುಂಬ ಸಂತೋಷವಾಗಿ ಜೀವನವನ್ನು ಕಳೆದರು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದ.